ಬರೀ ರುದ್ರಾಕ್ಷಿಲೇ ಮಾಡಿಬಿಟ್ಟಿದ್ದೀನಿ. ಇದಕ್ಕೆ ಏನು ಮಿಕ್ಸ್ ಮ್ಯಾಚ್ ಏನು ಮಾಡಿಲ್ಲ. ಮತ್ತು ಅದನ್ನು ಬಿಟ್ಟರೆ ಮತ್ತೆ ಇನ್ನೊಂದು ಅದೇ ಥರದ್ದು, ಬಟ್ ಇದಕ್ಕೆ ಬೇರೆ ಕಲರ್ ಒಂದು ಆ್ಯಡ್ ಮಾಡಿದ್ದೀನಿ. ಬ್ಲೂ ಕಲರ್ ಒಂದೇ ಒಂದು ಬೀಡ್ ಆ್ಯಡ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೂ ರುದ್ರಾಕ್ಷಿಲೇ ನೋಡಿಲಿ, ಫುಲ್ಲು ರೌಂಡ್ ಬೀಡು, ಫುಲ್ ನೈಸಿಗಿರುವಂಥ ಒಂದು ಬೀಡನ್ನ 3 ಬೀಡಾದ್ಮೇಲೆ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ. ಆಮೇಲೆ ನಾಮಕರಣ ಆದಮೇಲಂತೂ ಸಣ್ಣಗಾಗ್ಬಿಟ್ಟ. ನಾಮಕರಣಕ್ಕೆ ಮುಂಚೆ ಹೆಂಗಿದ್ದ ಅಂತ ಹೇಳಿ ಫೋಟೋಸ್ ಹಾಕ್ತೀನಿ ಹಂಗೆ ಸೈಡಲ್ಲಿ ನೋಡಿ. ಸೊ ಹಂಗಿದ್ದ, ಅಷ್ಟು ದಪ್ಪ ಇದ್ದ. ಹೆಂಗೆ ನಗೋನು ಅಂದರೆ ಸಿಕ್ಕಾಪಟ್ಟೆ ನಗೋನು. ಇವಾಗ ಹಂಗೆ ನಗ್ತಾನೆ. ಸೊ ಅವನ ಮುಖದಲ್ಲಿ ಏನು ಅಂದರೆ ನಗು, ಅದೊಂದರಿಂದನೇ ಅವನು ಅಟ್ರ್ಯಾಕ್ಟ್ ಆಗೋದು. ಸೊ ಹೊಸ ಸೆಟ್ಟು ಮಾಡಿದ್ದೀನಿ. ಇದು ಸೆಂಟ್ರಲ್ಲಿ ಒಂದೊಂದು ಅಷ್ಟಪಟ್ಟಿ ಮಣಿ ಬೀಡ್ ಹಾಕಿದ್ದೀನಿ ನೋಡಿ. ಆಲ್ಮೋಸ್ಟ್ ಮುದ್ದೆ ತಿನ್ಬೇಕಾದ್ರೆ ನೆನಪಾಗುವಂಥ ಒಂದು ಗಾದೆ, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ. ಸೊ ನೋಡಿ, ಮುದ್ದೆ ಅಷ್ಟು ಗಟ್ಟಿಯಾಗಿರುತ್ತೆ. ಬೆಳಗ್ಗೆ ಎದ್ದು ಪೇಂಟಿಂಗ್ ಮಾಡ್ಕೊಂಡು ಕೂತ್ಕೊಂಡೆ, ಕಂಪ್ಲೀಟ್ ಆಗಿಲ್ಲ ಅಂತ, ಹಂಗಾಗಿ ಲೇಟಾಗಿಬಿಡ್ತು. ಟಿಫನ್ ಏನಾದ್ರು ಮಾಡ್ಕೊಳ್ಳೋಣ ಅವಲಕ್ಕಿ ಅನ್ಕೊಂಡೆ, ಆಗಲಿಲ್ಲ. ಅದಕ್ಕೆ ಸಾಂಬಾರಿತ್ತು, ನಾನು ಸ್ವಲ್ಪ ಇತ್ತು, ಖಾಲಿ ಮಾಡಿಬಿಡೋಣ ಸಾಂಬಾರನ್ನ ಅಂದ್ಬಿಟ್ಟು. ಜೊತೆಗೆ ಇನ್ಸ್ಟೆಂಟಾಗಿ ಆಗೋವಂಥ ಕೆಲಸ ಅಂತ ಹೇಳಿದ್ರೆ ಮುದ್ದೆ ಮಾಡೋದು ಮಾತ್ರ 5 ನಿಮಿಷಕ್ಕೆ ಆಗಿಬಿಡುತ್ತೆ. ಅನ್ನನೂ ಅಷ್ಟು ಬೇಗ ಆಗೋಲ್ಲ, ಅದಕ್ಕೋಸ್ಕರ ಮುದ್ದೆನೇ ಮಾಡ್ಕೊಂಡು ಬಂದ್ಬಿಟ್ಟೆ. ಟಿಫನಿಗೆ ಒಳ್ಳೆ ಮುದ್ದೆ, ಒಳ್ಳೆ ಹೆಲ್ತಿ ಫುಡ್ಡು ತಿನ್ಕೊಂಡು ಬೇರೆ ಏನಾದ್ರು ಕೆಲಸ ಮಾಡಬೇಕು. ಪೇಂಟಿಂಗ್ದೆಲ್ಲ ಇನ್ನೂ ಬಾಕಿ ಇದೆ. ಇವೆಲ್ಲ ನೆನ್ನೆಯಿಂದ ಇಟ್ಕೊಂಡಿರೋದೇ ಆಯಿತು, ಮಾಡೋಕ್ಕೆ ಆಗಿಲ್ಲ ಅಷ್ಟೇ. ಏನು ಮಾಡೋದು, ಅಷ್ಟು ಕೆಲಸ. ಎಷ್ಟು ಬೇಗ ಬೇಗ ಮುಗಿಯಲ್ಲ ಪೇಂಟಿಂಗು, ತುಂಬ ಟೈಮ್ ತಗೊಳುತ್ತೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ. ಆಲ್ಮೋಸ್ಟ್ ಮುದ್ದೆ ತಿನ್ಬೇಕಾದ್ರೆ ನೆನಪಾಗುವಂಥ ಒಂದು ಗಾದೆ, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ. ಸೊ ನೋಡಿ, ಮುದ್ದೆ ಅಷ್ಟು ಗಟ್ಟಿಯಾಗಿರುತ್ತೆ, ಎಂಥ ಬೆಟ್ಟನ ಬೇಕಾದ್ರೂ ಕಿತ್ತಿಟ್ಬಿಡ್ಬೋದು ಅನ್ನೋ ಥರ ಒಂದು ಹಳೆ ಕಾಲದ ಒಂದು ಗಾದೆ ಮಾತು. ನಿಜವಾಗ್ಲೂ ಮುದ್ದೆ ಅಷ್ಟು ಹೆಲ್ತಿ ಇದೆಯಪ್ಪ, ತಿನ್ನಬೇಕು. ಮಕ್ಳುಗಳಿಗೆ ಕೆಲವೊಬ್ರಿಗೆ ಕಲಸೇ ಇರಲ್ಲ ಮುದ್ದೆ ತಿನ್ನೋದನ್ನ. ನಮ್ಮ ಪೂರ್ವಿ ಮೊದಲು ಇಷ್ಟನೇ ಪಡ್ತಿರ್ಲಿಲ್ಲ ಮುದ್ದೆ. ಇವಾಗ ಇಲ್ಲಿ ಬಂದಾದ್ಮೇಲೆ ಯಾವಾಗಲೂ ಮುದ್ದೆ ಮಾಡ್ತೀನಲ್ಲ, ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟು ಮಮ್ಮಿ ಮುದ್ದೆ ತಿನ್ನಿಸು ನನಗೆ, ಮುದ್ದೆ ಮಾಡು ಮಮ್ಮಿ, ಅನ್ನನೇ ಮಾಡಲ್ಲ ನಾನು ಒಂದೊಂದು ಸಾರಿ, ಮುದ್ದೆನೇ ಸಾಕಂತಾನೆ. ಸೊ ಹಂಗೆ ಅಡಿಕ್ಷನ್ ಮಾಡಿಬಿಟ್ಟಿದ್ದೀನಿ ಇವಾಗ ಅವನಿಗೆ. ಅದಕ್ಕೆ ಮಕ್ಳಿಗೆ ಮುದ್ದೆ ತಿನ್ಸೋದನ್ನ ಪಳಗಿಸ್ಬೇಕು. ಅವನು ಮೊದಲಿಂದ ತಿಂತಾನೇ ಇರಲಿಲ್ಲ, ಅನ್ನ ಮಾಡಿದ್ರೆ ತಿಂತಾ ಇದ್ದಿದ್ದು, ಮುದ್ದೆ ಅಂದರೆ ಬೇಡ ನಾನು. ಸೊ ಇವಾಗ ರೀಸೆಂಟಾಗಿ ಎಲ್ಲ ಕಲ್ತ್ಕೊಂಡಿದ್ದಾನೆ. ಆಮೇಲೆ ನಮ್ಮ ಪೂರ್ವಿ ಬಗ್ಗೆ ಇನ್ನೊಂದು ಹೇಳಬೇಕು ಮುದ್ದೆ ಬಗ್ಗೆ ಅಂತ ಹೇಳಿದ್ರೆ, ಅವನಿಗೆ 9 ಮಂತ್ಸು ಇನ್ನೂ ಕಂಪ್ಲೀಟೇ ಆಗಿರಲಿಲ್ಲ, ಮುದ್ದೆ ತಿನ್ನಿಸ್ತಾ ಇದ್ದೆ ನಾನು ಅವನಿಗೆ. ಆಮೇಲೆ ನನಗೆ ನನ್ನ ಬಾಣ್ತಿಲೆಲ್ಲ ನನಗೆ ಮುದ್ದೆ ತಿಂದರೆ ಮಾತ್ರ ಎದೆ ಹಾಲು ಬರ್ತಾಯಿದ್ದಿದ್ದು. ಹಾಗಾಗಿ ಅವನು ಗಟ್ಟಿ ಇದ್ದಾನೆ, ಎಲ್ಲನೂ ತಡ್ಕತಾನೆ ಸದ್ಯ. ಆರೋಗ್ಯದಲ್ಲಿ ಅವನು ಗಟ್ಟಿ ಇದ್ದಾನೆ, ಸಾಕಪ್ಪ. ದೇವ್ರು ಕೇಳ್ಕೊಳ್ಳೋದೇನು, ಮಕ್ಳಿಗೆ ಒಳ್ಳೆ ಆರೋಗ್ಯ ಕೊಡಬೇಕು ಅಂತ. ಸೊ ಹಂಗಾಗಿ ಅವನಿಗಂತೂ ತುಂಬ ಕಷ್ಟಪಟ್ಟಿದ್ದೀನಪ್ಪ ನನ್ನ ಬಾಣ್ತನದಲ್ಲಿ. ಬಟ್ ಆದ್ರೂ ಮುದ್ದೆ ತಿನ್ನೋದ್ರಿಂದ ಒಂದು ಯೂಸ್ಫುಲ್ ಆಯ್ತಾಯಿತು. ಮತ್ತು ಅವನು 9 ತಿಂಗಳು 10 ತಿಂಗಳು ಟೈಮಲ್ಲೇ ಮುದ್ದೆ ತಿನ್ನಿಸ್ಬಿಡ್ತಾಯಿದ್ದೆ, ಜೀರ್ಣನೇ ಆಗ್ತಿರ್ಲಿಲ್ಲ ಒಂದೊಂದು ಸಾರಿ ಅವನಿಗೆ. ಆಮೇಲೆ ಮಗುವಿನಲ್ಲಿ ಚೆನ್ನಾಗಿ ತಿಂತಾಯಿದ್ದ ಮುದ್ದೆನ. ಸೊ ಆಮೇಲೆ ಮುದ್ದೆ ಫೋಟೋ ತೆಗೆದ್ಬಿಟ್ಟು ನಮ್ಮ ಮನೇಲಿ ಬೇರೆಯವ್ರಿಗೆ ಕಳಿಸಿ ಸ್ವಲ್ಪ ಅದಕ್ಕೆ ಕಣ್ಣು ದೃಷ್ಟಿ ಬಿದ್ದುಬಿಡ್ತು. ಆಮೇಲೆ ಮುದ್ದೆ ತಿನ್ನೋದು ಬಿಟ್ಬಿಡ್ತು. ಆಮೇಲೆ ಸರಿ ತಿನ್ನೋದು ಬಿಟ್ಬಿಟ್ಟ. ಅಯ್ಯೋ ತುಂಬ ಕಷ್ಟಪಟ್ಟು ಆಮೇಲೆ ಹೆಂಗೆ ಹೆಂಗೋ ಸಣ್ಣಗಾಗ್ಬಿಟ್ಟು ಮೇಲೆ ನಾಮಕರಣ ಆದಮೇಲಂತೂ ಸಣ್ಣಗಾಗ್ಬಿಟ್ಟ. ನಾಮಕರಣಕ್ಕೆ ಮುಂಚೆ ಹೆಂಗಿದ್ದ ಅಂತ ಹೇಳಿ ಫೋಟೋಸ್ ಹಾಕ್ತೀನಿ ಹಂಗೆ ಸೈಡಲ್ಲಿ ನೋಡಿ. ಸೊ ಹಂಗಿದ್ದ, ಅಷ್ಟು ದಪ್ಪ ಇದ್ದ. ಹೆಂಗೆ ನಗೋನು ಅಂದರೆ ಸಿಕ್ಕಾಪಟ್ಟೆ ನಗೋನು, ಇವಾಗೂ ಹಂಗೆ ನಗ್ತಾನೆ. ಸೊ ಅವನ ಮುಖದಲ್ಲಿ ಏನು ಅಂದರೆ ನಗು, ಅದೊಂದರಿಂದನೇ ಅವನು ಅಟ್ರ್ಯಾಕ್ಟ್ ಆಗೋದು. ಬೆಳಗ್ಗೆಯಿಂದ ಬರೀ ಸರ ಪೋಣಿಸೋದೇ ಆಯಿತು. ಸದ್ಯಕ್ಕೆ ಅಡುಗೆ ಮಾಡ್ಕೊಂಡು ತಿಂದಾದ್ಮೇಲೆ ಡ್ಯೂಟಿಗೆ ಹೋಗೋಣ ಅಂದ್ರೂ ಹೋಗೋಕ್ಕಾಗಿಲ್ಲ, ಯಾಕೆಂದರೆ ಬುಕ್ ಮಾಡ್ಕೊಂಡಿಲ್ಲ ಹೇಳಬೇಕು ಅಂದರೆ ಗಿಗ್ಸು. ಸೊ ಹೊಸ ಸೆಟ್ಟು ಮಾಡಿದ್ದೀನಿ. ಇದು ಸೆಂಟ್ರಲ್ಲಿ ಒಂದೊಂದು ಅಷ್ಟಪಟ್ಟಿ ಮಣಿ ಬೀಡ್ ಹಾಕಿದ್ದೀನಿ ನೋಡಿ. ಬೆಳಗ್ಗೆಯಿಂದ ಬೇರೆ ಡ್ಯೂಟಿ ಅಂತ ಏನು ಮಾಡೋಕ್ಕೋಗಿಲ್ಲ, ಸದ್ಯಕ್ಕೆ ಮನೇಲೇ ಇದ್ಕೊಂಡು ಸರನೇ ಮಾಡ್ತಾಯಿದ್ದೀನಿ. ಎಲ್ಲ ಒಂದಷ್ಟು ಐಟಮ್ಸ್ ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ ನೋಡಿ. ಕಾಲು ಕೆಳಗಡೆ ಬಿಟ್ಕೊಂಡ್ರೆ ಸಿಕ್ಕಾಪಟ್ಟೆ ಊತ ಬರುತ್ತೆ, ಹಾಗಾಗಿ ಮೇಲೆ ಇಟ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಮುಖದ ಮೇಲೆಲ್ಲ ಗುಳ್ಳೆ ಆಗ್ತಿದ್ದಾವೆ. ಅದು ಯಾವುದೋ ಕ್ರೀಮ್ ಯೂಸ್ ಮಾಡಿಬಿಟ್ಟು ಮುಖದ ಮೇಲೆಲ್ಲ ಬರೀ ಗುಳ್ಳೆ ಗುಳ್ಳೆ ಗುಳ್ಳೆ, ಇಲ್ಲಿ ಗುಳ್ಳೆ, ಇಲ್ಲಿ ಗುಳ್ಳೆ, ಇಲ್ಲಿ ಗುಳ್ಳೆ, ಎಲ್ಲ ಕಡೆ ಗುಳ್ಳೆಗಳಾಗ್ಬಿಟ್ಟೈತೆ ಕಣಪ್ಪ. ಮುಖನೇ ಒಂಥರ ಆಗ್ಬಿಟ್ಟೈತೆ, ನೋಡೋಕ್ಕಾಗ್ತಿಲ್ಲ, ಆ ಥರ ಆಗ್ಬಿಟ್ಟೈತೆ. ಸೊ ಬಾಡಿಲಿ ಏನಾದರೂ ಚೇಂಜಸ್ ಆಗಿರ್ಬೋದು, ಅದಕ್ಕೆ ಹೀಟಿಗಾಗಿರ್ಬೋದು, ಹೇಳೋಕ್ಕಾಗಲ್ಲ. ಹೆಂಗಾಗ್ತಿದ್ಯೋ ಯಾಕಾಗ್ತಿದೆಯೋ ಒಂದು ಗೊತ್ತಿಲ್ಲ. ಸರ ಹೆಂಗೆ ಬಂತು ಅಂತ ಹೇಳಿ. ಅದ್ರ ಜೊತೆಗೆ ಇವಾಗ ಇನ್ನೊಂದು ಸರ ಮಾಡಿದ್ದೀನಿ. ಇದು ನೋಡಿ, ನಟರಾಜದು ಲಾಂಗ್ ಸೆಟ್ ಇದನ್ನು. ಮತ್ತು ಇನ್ನೊಂದು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಸೆಟ್ಟು, ತೋರಿಸ್ತೀನಿ ರೀ. ಅಮ್ಮ ಬಂತು ಬಂತು ಬಂತು. ಇದು ನೋಡಿ, ಸಣ್ಣ ಬೀಡು ಹಾಕಿದ್ದೀನಿ, ರುದ್ರಾಕ್ಷಿ ಬೀಡು, ದೊಡ್ಡ ಬೀಡು ಹಾಕಿಲ್ಲ, ಚಿಕ್ಕ ಸೆಟ್ಟನ್ನೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಈಗ ತೋರಿಸಿದ್ನಲ್ಲ ಆ ಸರ. ಸೊ ಸೆಂಟ್ರಲ್ಲಿ ಒಂದೊಂದು ಆರೆಂಜ್ ಕಲರ್ ಬೀಡ್ ಹಾಕಿದ್ದೀನಿ. ಸೊ ಸಿಂಪಲ್ಲಾಗಿದೆ, ತುಂಬ ಹೆವಿ ಗ್ರ್ಯಾಂಡ್ ಏನಿಲ್ಲ, ವೆಯ್ಟ್ ಕೂಡ ಇಲ್ಲ, ಅಷ್ಟು ಕಮ್ಮಿ ಇದೆ. ಇದು ನೋಡಿ ನಟರಾಜ ಮತ್ತು ರುದ್ರಾಕ್ಷಿ ಬೀಡು. ಸೊ ಇನ್ನು ಲೆಂತ್ ಕೂಡ ಮಾಡ್ಕೋಬೋದು, ಫುಲ್ ಇಲ್ಲಿವರೆಗೂ ಹಾಕಿದ್ದೀನಿ ಬೀಡು. ಸೊ ಇನ್ನೊಂದು ಸ್ವಲ್ಪ ಲೂಸ್ ಬಿಟ್ಟರೆ ಹಿಂಗೆ ಕೆಳಗಡೆ ಬರುತ್ತೆ ಇದು.
ಇದೊಂದು ಪೆಂಡೆಂಟು, ಇದಕ್ಕೆ ದಪ್ಪ ಇರುವಂಥ ರುದ್ರಾಕ್ಷಿ ಬೀಡ್ ಹಾಕಿದ್ದೀನಿ. ಒಂದಷ್ಟು ಪಾತ್ರೆ ಇದ್ದಾವೆ, ನಿನ್ನೆಯಿಂದ ಪಾತ್ರೆನೇ ತೊಳೆದಿಲ್ಲ. ಈಗ ಮತ್ತೆ ಪಾತ್ರೆ ತೊಳೆದು ಮತ್ತೊಂದಷ್ಟು ಸರ ಪೋಣಿಸೋದಿದೆ, ಮಾಡಬೇಕು. ಇವತ್ತು ಮಾಡಿರೋ ಸರಗಳು ಅಯ್ಯಪ್ಪ, ಎಲ್ಲ ವಾರ್ನಿಷ್ ಮಾಡಬೇಕು. ಹಾಗಾಗಿ ಬರೀ ರುದ್ರಾಕ್ಷಿದೊಂದು ಮಾಡಿದ್ದೀನಿ, ಉದ್ದ ಲಾಂಗ್ ಸರ. ಇದಕ್ಕೊಂದು ಲಾಸ್ಟಲ್ಲೊಂದು ಥ್ರೆಡ್ ಹಾಕ್ಬೇಕಿಲ್ಲಿ, ಜಸ್ಟ್ ಹಿಂಗೆ ಒಂದು ಕುಚ್ಚು ಥರ ಥ್ರೆಡ್ ಹಾಕಬೇಕು. ಅದನ್ನ ಈ ಥರ ಕುಚ್ಚು ಕುಚ್ಚು ಹಾಕೋದು, ಆ ಥರ ಒಂದು ಥ್ರೆಡ್ ಹಾಕ್ಬೇಕಿಲ್ಲಿ. ತುಂಬ ವೆರೈಟೀಸ್ ಮಾಡಿದ್ದೀನಿ ಎಲ್ಲ ರುದ್ರಾಕ್ಷಿಲೇ. ನಂಬರ್ 3 ಬೀಡ್ ಇದು, ಸಣ್ಣ ಬೀಡು, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಸೆಟ್ಟು. ಎಲ್ಲ ವಾರ್ನಿಷ್ ಆದಮೇಲೆ ಇದಕ್ಕೆ ಸ್ವಲ್ಪ ಇದೆಲ್ಲ ಸ್ಟೋನ್ಸ್ ಎಲ್ಲ ಹಾಕಬೇಕು, ಅವಾಗ ಚೆನ್ನಾಗಿ ಕಾಣಿಸುತ್ತೆ. ಇದೊಂಥರ ಸೆಟ್ಟು, ಲಾಂಗ್ ಸೆಟ್ಟು ಇದನ್ನು. ತುಂಬ ಸೆಟ್ಸ್ಗಳು ರೆಡಿ ಆಗಿದ್ದಾವೆ ಸದ್ಯಕ್ಕೆ. ಇದೊಂದು ಸೆಟ್ಟು, ಇದೆಲ್ಲ ಹಳೆ ಸೆಟ್ಗಳು ಮೊನ್ನೆ ಮಾಡಿದ್ನಲ್ಲ ಅವು. ಇದೊಂದು ಪೇಂಟಿಂಗ್ ಫಿನಿಶಿಂಗ್ ಆಗಿಲ್ಲ ಆ್ಯಕ್ಚುಲಿ. ಇಲ್ಲಿ ಗೋಲ್ಡು, ಇಲ್ಲಿ ರೆಡ್ ಹಾಕಬೇಕು ತುಟಿಗೆ, ಮತ್ತು ಇಲ್ಲೊಂದು ಗೋಲ್ಡ್ದು ಇದು ಇಡಬೇಕಾಗುತ್ತೆ, ಮತ್ತು ಮೂಗುತಿನ ಗೋಲ್ಡ್ ಮಾಡಬೇಕು. ಸೊ ಅದು ಸ್ವಲ್ಪ ಬ್ಯಾಲೆನ್ಸಿಂಗ್ ವರ್ಕ್ ಇದೆ ಇದ್ರದ್ದು. ಮತ್ತು ಇದ್ರ ಸರ ಈ ಥರ ಬಂದಿದೆ ನೋಡಿ, ಲಾಂಗ್ ಸರ ಮಾಡಿದ್ದೀನಿ. ಆಮೇಲೆ ದಪ್ಪ ಇದಿರೋದ್ರಿಂದ ಪೆಂಡೆಂಟು ಬೀಡು ಕೂಡ ದಪ್ಪ ಹಾಕಿದ್ದೀನಿ, ನಂಬರ್ 5 ಬೀಡಿದು. ಸೊ ಇದೊಂದು ಸ್ವಲ್ಪ ಆಲ್ಟ್ರೇಷನ್ ಐತೆ, ಇದು ನೆತ್ತಿಡೋದು ಬೇಡ ವಾರ್ನಿಷಿಂಗಿಗೆ. ಮತ್ತು ಇನ್ನೊಂದು ಸೆಟ್ ಇದೆ, ರೆಡ್ಡು ಅವಳ ಬೀಡು. ಮತ್ತು ಇನ್ನೊಂದು ಸೆಟ್ ತುಂಬ ಚೆನ್ನಾಗಿದೆ, ಸೆಟ್ ತೋರಿಸ್ತೀನಿ ರೀ. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ಸೆಟ್ಟು. ಇದು ಲಾಂಗ್ ಬರುತ್ತೆ, ಲಾಂಗ್ ಮಾಡಿದ್ದೀನಿ ನೋಡಿ, ಎಷ್ಟು ಲಾಂಗ್ ಇದೆ. ರುದ್ರಾಕ್ಷಿ ಡಿಫ್ರೆಂಟ್ ಡಿಫ್ರೆಂಟ್ ಇದರಲ್ಲಿ ಮಾಡಿದ್ದೀನಿ. ಇದೊಂದು ನಟರಾಜ ಇದು ಇರೋವಂಥದ್ದು, ಆದರೆ ಇದ್ರ ಮಧ್ಯದಲ್ಲಿ ಒಂದೊಂದು ಮಾತ್ರ ಈ ಥರ ಗೋಲ್ಡದ್ದು ಬಂದಿದೆ. ಇದರಲ್ಲಿ ಒಂದು ಇದನ್ನು ಅಷ್ಟಪಟ್ಟಿ ಮಣಿ ಬೀಡು ಗ್ರೀನ್ ಕಲರ್ ಹಾಕಿದ್ದೀನಿ, ಮತ್ತು ಸೆಂಟ್ರಲ್ಲಿ ಇದೊಂದು ಗೋಲ್ಡ್ ಆ್ಯಡ್ ಮಾಡಿದ್ದೀನಿ. ಅದು ಬಿಟ್ಟರೆ ಇದು ಇನ್ನೂ ಇದ್ದಾವೆ ಅದೇ ಥರ ಸೆಟ್ಟು, ಬಟ್ ಡಿಫ್ರೆಂಟಾಗಿದೆ. ಇದು ನೋಡಿ, ಫುಲ್ಲು ಇದನ್ನು ಮಾಡಿದ್ದೀನಿ, ಇದಕ್ಕೇನು ಮಿಕ್ಸ್ ಮ್ಯಾಚೇ ಮಾಡಿಲ್ಲ, ಬರೀ ಇದರಲ್ಲೇ ಮಾಡಿಬಿಟ್ಟಿದ್ದೀನಿ, ಬರೀ ರುದ್ರಾಕ್ಷಿಲೇ ಮಾಡಿಬಿಟ್ಟಿದ್ದೀನಿ. ಇದಕ್ಕೆ ಏನು ಮಿಕ್ಸ್ ಮ್ಯಾಚ್ ಏನು ಮಾಡಿಲ್ಲ. ಮತ್ತು ಆದರೆ ಅದನ್ನು ಬಿಟ್ಟರೆ ಮತ್ತೆ ಇನ್ನೊಂದು ಅದೇ ಥರದ್ದು, ಬಟ್ ಇದಕ್ಕೆ ಬೇರೆ ಕಲರ್ ಒಂದು ಆ್ಯಡ್ ಮಾಡಿದ್ದೀನಿ, ಬ್ಲೂ ಕಲರ್ ಒಂದೇ ಒಂದು ಬೀಡ್ ಆ್ಯಡ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೂ ರುದ್ರಾಕ್ಷಿಲೇ.
ನೋಡಿಲಿ, ಫುಲ್ಲು ರೌಂಡ್ ಬೀಡು, ಫುಲ್ ನೈಸಿಗಿರುವಂಥ ಒಂದು ಬೀಡನ್ನ 3 ಬೀಡಾದ್ಮೇಲೆ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ. ಬರೀ ಇದೇ ಸೆಟ್ಟನ್ನೇ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದ್ದೀನಿ. ಸೊ ಅದರಲ್ಲೇ ಇನ್ನೊಂದು ಕಲರ್ ಬೀಡಾಕಿ ಮಾಡಿದ್ದೀನಿ, ಅದಂತೂ ತುಂಬ ಚೆನ್ನಾಗಿದೆ. ಇದು ನೋಡಿ, ಇದಕ್ಕೆ ಬ್ಲೂ ಕಲರು, ಇದಕ್ಕೆ ಆರೆಂಜ್ ಕಲರ್ ಬೀಡ್ ಆ್ಯಡ್ ಮಾಡಿಬಿಟ್ಟು ಡಾರ್ಕ್ ಬ್ಲೂ ಕಲರ್ ಇದು. ಸೊ ಇಷ್ಟು ಸೆಟ್ಟು ರೆಡಿ ಇದೆ. ಒಂದೇ ಪೆಂಡೆಂಟು, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಇಲ್ಲಿ 3, ಇಲ್ಲಿ 3, 6 ಇದೆ ಸೆಟ್ಟು. ಅದು ಬಿಟ್ಟರೆ ಈ ಥರದೊಂದು ಮಾಡಿದ್ದೀನಿ, ಈ ಥರದೊಂದು ಸೆಟ್ಟು. ಅದು ಬಿಟ್ಟರೆ ಇನ್ನೊಂದು ಸೆಟ್ ಮಾಡಿದ್ದೀನಿ ಇದು. ಆ್ಯಕ್ಚುಲಿ ಇದು ವಾರ್ನಿಷಿಂಗ್ ಆದಮೇಲೆ ಇಲ್ಲೆಲ್ಲ ಒಂದೊಂದು ಸ್ಟೋನ್ಸ್ನ ಹಾಕಿ ಅಂಟಿಸ್ಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟು ಬರೀ ರುದ್ರಾಕ್ಷಿ ಸೆಟ್ಗಳೇ ಇವಾಗ ಜಾಸ್ತಿ ಆಗಿರೋದು, ರೆಡಿಯಾಗಿರೋದು. ಸೊ ಇವಾಗ ಇಷ್ಟೇ ಸೆಟ್ ರೆಡಿ ಮಾಡೋಕ್ಕಾಗೋದು. ಇನ್ನೊಂದೇ ಒಂದು ಸೆಟ್ ರೆಡಿ ಮಾಡ್ಬೋದು. ಇದೊಂದು ಇಲ್ಲಿ ಇಟ್ಕೊಂಡಿದ್ದೀನಿ ರೆಡಿ ಮಾಡೋದಕ್ಕೆ ಅಂತ, ಯಾಕಂದರೆ ಬೀಡು ರೆಡಿ ಇದೆ ಆಲ್ರೆಡಿ, ಅದಕ್ಕೋಸ್ಕರ ಇದನ್ನು ಹಾಕೋಣ ಅಂತ ಇಲ್ಲಿ ಇಟ್ಟಿದ್ದೀನಿ. ಅದು ಬಿಟ್ಟರೆ ಇದೊಂದು ಕಲರಿಗೆ, ಪರ್ಪಲ್ ಕಲರಿಗೆ ಯಾವ್ದಾದ್ರು ಸೆಟ್ಟು ಜಾಯಿನ್ ಮಾಡೋಣ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಇನ್ನು ಮಿಕ್ಕಿರೋ ಬ್ಯಾಲೆನ್ಸ್ ಎಲ್ಲ ಇಲ್ಲೇ ಇದೆ. ಸೊ ಇದಕ್ಕೆ ಇಷ್ಟೇ ಸೆಟ್ ಆಗಿದೆ ಇವತ್ತು ಪೋಣ್ಸೋಕ್ಕೆ. ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ 10 ಗಂಟೆ ನೈಟ್ ಆಗ್ಬಿಟ್ಟೈತೆ. ರೈಸ್ ಇಟ್ಟಿದ್ದೀನಿ ಇವಾಗ. ಟೊಮೊಟೊ ಗೊಜ್ಜು, ರೈಸು ರೆಡಿ. ಮೊಟ್ಟೆ ಬೇಯಿಸಿದ್ದೆ. ಈಗ ಊಟ ಮಾಡಿ ಮಲಗುವ. ಎಲ್ರಿಗೂ ಬಾಯ್, ಗುಡ್ ನೈಟ್.